ಹಳೆ ಪಿಂಚಣಿ ಯೋಜನೆಗೆ ಸರ್ಕಾರ ಅಸ್ತು.ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಷಡಕ್ಷರಿಯವರ ತಂಡದ ಶ್ರಮದ ಫಲ. ಸರ್ಕಾರಿ ಉದ್ಯೋಗಿಗಳು ಮತ್ತು ಅಧಿಕಾರಿಗಳು ಹಳೆಯ ಪಿಂಚಣಿ ಯೋಜನೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಹಲವು ವರ್ಷಗಳಿಂದ ಚರ್ಚಿಸುತ್ತಿದ್ದಾರೆ. ಮೇ 2025ರಲ್ಲಿ ಸರ್ಕಾರವು OPSಗೆ ಸಂಬಂಧಿಸಿದ ಮಹತ್ವದ ಬದಲಾವಣೆಗಳನ್ನು ಮಾಡಿದೆ. ಇದು ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಅಡಿಯಲ್ಲಿ ಇದ್ದ ಅನೇಕ ಉದ್ಯೋಗಿಗಳಿಗೆ ಸಹಾಯ ಮಾಡುತ್ತದೆ. ವಿಶೇಷವಾಗಿ 2006ರ ಬಳಿಕ karnataka ಸರ್ಕಾರದ ಸೇವೆಯಲ್ಲಿ ಸೇರಿರುವ ಎಲ್ಲ ವರ್ಗದ ಅಧಿಕಾರಿಗಳು, ಸಿಬ್ಬಂದಿಗಳಿಗೆ ಇದು ಅನ್ವಯಿಸುತ್ತದೆ. ಕೆಲವು ನಿರ್ದಿಷ್ಟ ಷರತ್ತುಗಳ ಅಡಿಯಲ್ಲಿ ಈ ನವೀಕರಣವು ಕೆಲವು ಸರ್ಕಾರಿ ಅಧಿಕಾರಿಗಳಿಗೆ OPS ಅನ್ನು ಆಯ್ಕೆ ಮಾಡಲು ಅನುವು ಮಾಡಿಕೊಡುತ್ತದೆ. ಇದು ಅನಿರೀಕ್ಷಿತ ತುರ್ತು ಸಂದರ್ಭಗಳಲ್ಲಿ ಅವರ ಕುಟುಂಬಗಳಿಗೆ ಭದ್ರತೆಯನ್ನು ನೀಡುತ್ತದೆ. ಇತ್ತೀಚಿನ ನವೀಕರಣದ ಪ್ರಕಾರ IAS, IPS ಮತ್ತು IFS ಅಧಿಕಾರಿಗಳು ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವಾಗ ಅಂಗವೈಫಲ್ಯಕ್ಕೊಳಗಾದರೆ ಅಥವಾ ಮರಣ ಹೊಂದಿದರೆ OPS ಅನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಈ ಆಯ್ಕೆಯ ಉದ್ದೇಶವೇನೆಂದರೆ ಸರ್ಕಾರಿ ಉದ್ಯೋಗಿಗಳು ಮತ್ತು ಅವರನ್ನು ಅವಲಂಬಿಸಿರುವವರು ಉತ್ತಮ ಆರ್ಥಿಕ ಭದ್ರತೆಯನ್ನು ಹೊಂದುವಂತೆ ಮಾಡುವುದು, ಎನ್ಪಿಎಸ್ನ ಮಾರುಕಟ್ಟೆ ಸಂಬಂಧಿತ ಅನಿಶ್ಚಿತತೆಗಳ ಬಗ್ಗೆ ಚಿಂತನೆಗಳನ್ನು ನಿವಾರಿಸುವುದು. ಎನ್ಪಿಎಸ್ ಅಡಿಯಲ್ಲಿ ಒಳಪಟ್ಟಿರುವ ಅಧಿಕಾರಿಗಳು ತಮ್ಮ ಆಯ್ಕೆಯನ್ನು ಸೇವೆಯ ಆರಂಭದಲ್ಲಿ ಅಥವಾ ಅಂಗವೈಕಲ್ಯ, ಅಸ್ವಸ್ಥತೆಯಿಂದ ನಿವೃತ್ತಿಯಾದಾಗ ಘೋಷಿಸಬೇಕು. ಈ ಆಯ್ಕೆಯನ್ನು ಈಗ ಅಧಿಕಾರಿ ಸೇವಾ ದಾಖಲೆಗಳಲ್ಲಿ ಸೇರಿಸಲಾಗಿದೆ. ಇದು ಪಿಂಚಣಿ ಪ್ರಯೋಜನಗಳ ಬಗ್ಗೆ ಯಾವುದೇ ಗೊಂದಲವನ್ನು ತಪ್ಪಿಸುತ್ತದೆ. ಯಾವುದೇ ಅಧಿಕಾರಿಯು ತಮ್ಮ ಆಯ್ಕೆಯನ್ನು ನಮೂದಿಸದೆ ಮರಣ ಹೊಂದಿದರೆ ಅಥವಾ ಕೆಲಸ ಮಾಡಲು ಸಾಧ್ಯವಾಗದಿದ್ದರೆ ಅರ್ಹತೆ ಹೊಂದಿದ ಕುಟುಂಬದವರಿಗೆ ಸ್ವಯಂಚಾಲಿತವಾಗಿ OPS ಪ್ರಯೋಜನಗಳು ದೊರಕುತ್ತವೆ. ಇದರಿಂದಾಗಿ ಅಪಾಯಕಾರಿ ಪ್ರದೇಶಗಳಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳನ್ನು ಸರ್ಕಾರವು ಉತ್ತಮವಾಗಿ ರಕ್ಷಿಸಬಲ್ಲದು. OPSಗೆ ಕೊಡುಗೆ ನೀಡಿದರೆ ನಿವೃತ್ತಿಯ ನಂತರ ನಿಮ್ಮ ಕೊನೆಯ ಸಂಬಳದ 50% ಪಿಂಚಣಿಯಾಗಿ ದೊರಕುತ್ತದೆ. ಇದು ಎನ್ಪಿಎಸ್ನ ಏರಿಳಿತಗಳಿಂದ ಹೆಚ್ಚು ಸ್ಥಿರವಾಗಿದೆ. ಈ ನವೀಕರಣದಿಂದಾಗಿ ಸಾವಿರಾರು ಅಧಿಕಾರಿಗಳು, ಸಿಬ್ಬಂದಿಗಳು ನಿವೃತ್ತಿಯ ನಂತರ ನಿರಂತರ ಮತ್ತು ಊಹಿಸಬಹುದಾದ ಆದಾಯವನ್ನು ಪಡೆಯುತ್ತಾರೆ. 2025ರಲ್ಲಿ ಸರ್ಕಾರಿ ಉದ್ಯೋಗಿಗಳ ಆರ್ಥಿಕ ಭದ್ರತೆಯ ಬಗ್ಗೆ ಇದ್ದ ಅನುಮಾನಗಳನ್ನು ನಿವಾರಿಸಲು ಹಳೆಯ ಪಿಂಚಣಿ ಯೋಜನೆಯನ್ನು ನವೀಕರಿಸಲಾಯಿತು. ಕೆಲವು ನಿರ್ದಿಷ್ಟ ಸಂದರ್ಭಗಳಲ್ಲಿ ಎನ್ಪಿಎಸ್ ಸದಸ್ಯರಿಗೆ OPSಗೆ ಸೇರಲು ಅನುವು ಮಾಡಿಕೊಟ್ಟಿರುವುದು ಸರ್ಕಾರವು ತನ್ನ ಉದ್ಯೋಗಿಗಳ ಭದ್ರತೆಗೆ ಅಂಕಿತಬದ್ಧವಾಗಿದೆ ಎಂಬುದನ್ನು ತೋರಿಸುತ್ತದೆ. ಪಿಂಚಣಿ ಸುಧಾರಣೆಯ ಬಗ್ಗೆ ಚರ್ಚಿಸುವವರು ಈ ನಿರ್ಧಾರವನ್ನು ಉದ್ಯೋಗಿ ಕಲ್ಯಾಣ ಮತ್ತು ಆರ್ಥಿಕ ಜವಾಬ್ದಾರಿಯ ನಡುವೆ ಸಮತೋಲನ ತರುವುದಾಗಿ ಪರಿಗಣಿಸಿರುತ್ತಾರೆ.
ಹಳೆ ಪಿಂಚಣಿ ಯೋಜನೆ ಅಡಿಯಲ್ಲಿ ಪಿಂಚಣಿ ನಿರೀಕ್ಷಿಸುತ್ತಿರುವ ರಾಜ್ಯ ಸರ್ಕಾರಿ ನೌಕರರಿಗೆ ಸಂತೋಷದ ಸುದ್ದಿ. ಈ ಪ್ರಸ್ತಾವನೆಗಳನ್ನು ವೇಗವಾಗಿ ಪರಿಶೀಲಿಸಿ ಅಂತಿಮಗೊಳಿಸಲು karnataka ಸರ್ಕಾರವು 3 ವಿಶೇಷ ತಂಡಗಳನ್ನು ರಚಿಸಿದೆ. OPS ಯೋಜನೆಗೆ ಸಂಬಂಧಿಸಿದ ಎಲ್ಲಾ ಅರ್ಜಿಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸುವುದು, ಅರ್ಜಿಗಳಲ್ಲಿ ಯಾವುದೇ ತಪ್ಪುಗಳಿದ್ದರೆ ಅದನ್ನು ಸರಿಪಡಿಸುವುದು, ಪ್ರಕ್ರಿಯೆಯನ್ನು ವೇಗವಾಗಿ ಪೂರ್ಣಗೊಳಿಸಿ ನೌಕರರಿಗೆ ಪಿಂಚಣಿ ಅನುಭೋಗಕ್ಕೆ ಅನುವು ಮಾಡಿಕೊಡುವುದು ಈ ತಂಡಗಳ ಕರ್ತವ್ಯವಾಗಿದೆ. ತಂಡಗಳು ತಮ್ಮ ವರದಿಗಳನ್ನು ಸಲ್ಲಿಸಿದ ನಂತರ ಸರ್ಕಾರವು OPS ಅಡಿಯಲ್ಲಿ ಪಿಂಚಣಿ ಪಡೆಯಲು ಅರ್ಹರಾದ ನೌಕರರ ಪಟ್ಟಿಯನ್ನು ಪ್ರಕಟಿಸಲು, ಇದರೊಂದಿಗೆ ಹಲವಾರು ನಿವೃತ್ತ ಸರ್ಕಾರಿ ನೌಕರರಿಗೆ ಹಣಕಾಸಿನ ಸುರಕ್ಷತೆ ಖಚಿತವಾಗುತ್ತದೆ. ಈ ಬಗ್ಗೆ karnataka ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಷಡಕ್ಷರಿ ಅವರು ಕಳೆದ ಶನಿವಾರ ಇಸ್ಕಾನ್ ದೇವಾಲಯದ ಸಭಾಂಗಣದ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಕಾರ್ಯಕ್ರಮವೊಂದರಲ್ಲಿ ಮುದ್ರಾಂಕ ಇಲಾಖೆ ರಾಜ್ಯಾಧ್ಯಕ್ಷರಾದ ಶ್ರೀ ಶಂಕರೇಗೌಡರು ಹಾಗೂ ಇದೇ ಇಲಾಖೆಯ ಶ್ರೀ HC Lokesh ಸದಸ್ಯರು ರಾಜ್ಯ ಸರ್ಕಾರಿ ನೌಕರರ ಸಂಘ ಅವರ ಆಹ್ವಾನದ ಮೇರೆಗೆ ಬಂದು ನೆರೆದ ಇಲಾಖೆ ನೌಕರರ ಜೊತೆಯಲ್ಲಿ ಹಂಚಿಕೊಂಡರು. ಈ ಕುರಿತು ಮಾಹಿತಿ ನೀಡಿ ಮಾತನಾಡಿದ್ದು ಏನೆಂದರೆ,
ಪಾಸಿಟಿವ್ ರಿಪೋರ್ಟ್ ಕೊಡ್ತೇವೆ ಅಂತ ಹೇಳಿ ನಮಗೆ ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಅದು ಕೊಟ್ಟ ಮೇಲೆ ಸರ್ಕಾರ ಮಾನ್ಯ CM ಅವರು, DCM ಅವರು ಹಲವಾರು ಬಾರಿ ನಮ್ಮ ಜೊತೆ ಚರ್ಚೆ ಮಾಡಿದ್ದಾರೆ. ಸೊ ಖಂಡಿತ ನಾವು ನುಡಿದಂತೆ ನಡೀತೇವೆ, OPS ಮಾಡ್ಕೊಡ್ತೇವೆ ಅನ್ನುವಂಥ ಮಾತನ್ನ CM ಸಾಹೇಬರು ನಮಗೆ ಸ್ಪಷ್ಟೀಕರಿಸಿದ್ದಾರೆ. ಸೊ ರಿಪೋರ್ಟ್ ಈ ವೀಕ್ ಹೋದ್ಮೇಲೆ ಮತ್ತೆ ಸರ್ಕಾರದ ಮೇಲೆ ಪ್ರೆಷರ್ ಮಾಡಿ OPS ತರುವಂತ ಕೆಲಸವನ್ನ ಖಂಡಿತ ಮಾಡ್ತೇವೆ. ದಯಮಾಡಿ ಯಾರು ಕೂಡ ಆತಂಕಕ್ಕೊಳಗಾಗೋದು ಬೇಡ. ಇನ್ನು ಉಳಿದಂತೆ ಸಾಕಷ್ಟು ಇಲಾಖೆ ಮೊನ್ನೆ ಹೆಲ್ತ್ ಸ್ಕೀಮು ಅದು ಕೂಡ ಲಾಂಚ್ ಆಗಿದೆ, CM ಸಾಹೇಬರಿಂದ ಲಾಂಚ್ ಮಾಡಿಸಿದ್ದೇವೆ. ಈಗ ಹಾಸ್ಪಿಟಲ್ MOU empanel ಕೆಲಸ ನಡೀತಾ ಇದೆ. ಇನ್ನೊಂದು 15 ದಿವಸದಲ್ಲಿ ಯಾರ್ಯಾರ ಕಾಯಿಲೆಯಲ್ಲಿ ನಮ್ಮ ಫ್ಯಾಮಿಲಿ 25 ಲಕ್ಷ ಫ್ಯಾಮಿಲಿ ಮೆಂಬರ್ಸ್, ಅದು ಹೆಲ್ತ್, ಅದು 50 ಲಕ್ಷ ಬಿಲ್ ಆಗಲಿ 1 ಕೋಟಿ ಬಿಲ್ ಆಗಲಿ, ನಾವ್ಯಾರು ಸಿಂಗಲ್ ನಯಾ ಪೈಸಾ ಕೊಡೋಂಗಿಲ್ಲ. ನಾವು 100% ಅದನ್ನು ಟ್ರೀಟ್ಮೆಂಟ್ ತೆಗೆದುಕೊಳ್ಳುವಂತ ಒಂದು ಸಿಸ್ಟಮ್ ಕೂಡ ಶೀಘ್ರದಲ್ಲಿ ಈಗಾಗಲೇ ಜಾರಿಗೆ ಬಂದಿದೆ. ನಮ್ಮ ಫ್ಯಾಮಿಲಿಗೆ ಅದರಿಂದ ತುಂಬಾ ಅನುಕೂಲ ಆಗಿದೆ. ಮತ್ತೆ ಮೊನ್ನೆ ಕೂಡ ಆಕ್ಸಿಡೆಂಟಲ್ ಆದ್ರೆ ಸ್ಯಾಲರಿ ಪ್ಯಾಕೇಜ್ ಅಲ್ಲಿ 1 ಕೋಟಿ ಪರಿಹಾರ ಕೊಡೋ ಯೋಜನೆ ಈಗಾಗಲೇ ಜಾರಿಗೆ ಕೂಡ ತಂದಿದ್ದೇವೆ. ಯಾರೋ ಅಚಾನಕ್ಕಾಗಿ ಅನಿರೀಕ್ಷಿತವಾಗಿ ಏನಾದರೂ ಡೆತ್ ಆದ್ರೆ ಇಮ್ಮಿಡಿಯೇಟ್ ಆಗಿ ನಿಮ್ಗೆ ಆ ಫ್ಯಾಮಿಲಿಗೆ 1 ಕೋಟಿ ಪರಿಹಾರ ಕೊಡುವಂತ ಯೋಜನೆ ಈಗಾಗಲೇ ಜಾರಿಗೆ ಬಂದಿದೆ. ಆ ಸ್ಯಾಲರಿ ಪ್ಯಾಕೇಜ್ ಅಲ್ಲಿ ತಾವು ಕನ್ವರ್ಟ್ ಮಾಡ್ಕೊಳ್ಬೇಕು, ನಾವು ಬೆಸ್ಟ್ ಬ್ಯಾಂಕ್ ಯಾವ್ದಂತ ಹೇಳಿ ಹೇಳಿದ್ದೇವೆ. ಸೊ ಹೀಗೆ ಸಾಕಷ್ಟು ಒಳ್ಳೆ ಕೆಲಸಗಳನ್ನ ರಾಜ್ಯ ಸರ್ಕಾರಿ ನೌಕರ ಸಂಘ ಮಾಡ್ತಿದೆ. ಬಹುಶಃ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೇರಣೆ.
ಶ್ರೀ ಷಡಕ್ಷರಿ ಮತ್ತು ಸಂಘದ ಪದಾಧಿಕಾರಿಗಳು ನೌಕರರ ಹಿತದೃಷ್ಟಿಯನ್ನು ಗಮನದಲ್ಲಿರಿಸಿಕೊಂಡು ನಡೆಸಿದ ನಿರಂತರ ಹೋರಾಟದ ಫಲವಾಗಿ ಕೊನೆಗೂ OPS ಪ್ರಸ್ತಾವನೆಗೆ ಅನುಮೋದನೆ ದೊರೆತಿದೆ. ಶೀಘ್ರದಲ್ಲೇ ಜಾರಿಯಾಗುವ ನಿರೀಕ್ಷೆ ಇದೆ. ನೌಕರರ ಕ್ಷೇಮಾಭಿವೃದ್ಧಿಗೆ ಷಡಕ್ಷರಿ ಮತ್ತು ಸಮಿತಿ ಸದಸ್ಯರು ಸಾಕಷ್ಟು ಕೆಲಸಗಳನ್ನು ಮಾಡುತ್ತಿದ್ದು Bruhathnadu ಮಾಧ್ಯಮವು ಶ್ಲಾಘಿಸುತ್ತದೆ. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ BNN channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.